ಆಕ್ಚುಲಿ ನಾನು ನಿಮ್ಮನ್ನ ಯೂಟ್ಯೂಬ್ನಲ್ಲಿ ಕೇಳ್ತಾ ಇದ್ದೆ. ರೀಸೆಂಟ್ ಆಗಿ ಒಂದು ವರ್ಷದ ಹಿಂದೆ ನಮಗೆ ಒಂದು ಬೆಕ್ಕು ಸಿಕ್ಕಿತು. ನಾವು ಕೊಳ್ಳೋಕೆ ಹೋಗಿರಲಿಲ್ಲ. ನಮ್ಮ ಮನೆಯ ಹಿಂದೆಯೇ ಅದು ಬಂದಿತ್ತು. ಅದು ತುಂಬಾ ಚಿಕ್ಕದಿತ್ತು. ನಾವದನ್ನ ಸ್ವಲ್ಪ ಟೇಕ್ ಕೇರ್ ಮಾಡಿ ಸಾಕಿದ್ವಿ. ನನ್ನ ಮನೆಯಲ್ಲಿ ಸಾಕಷ್ಟು ಜನ ಇದ್ದಾರೆ, ಅವರು ಕೂಡ ಟೇಕ್ ಕೇರ್ ಮಾಡಿದ್ರು. ಆದರೆ ಸರ್ಟನ್ ಸ್ಟೇಜ್ನಲ್ಲಿ ಈಗ ಎಲ್ಲರೂ ಅದಕ್ಕೆ ಊಟ ಕೊಡ್ತಾರೆ, ನಾನು ಊಟಾನೂ ಕೊಡೋದಿಲ್ಲ. ಆದ್ರೂ ಅದು ನನ್ನ ಬಳಿಯೇ ಬಂದು ಆ ಅಫೆಕ್ಷನ್ ತೋರಿಸತ್ತೆ. ಅದು ನನ್ನನ್ನ ಶಾಂತವಾಗಿ ಇರಿಸತ್ತೆ. ಒಂದು ವೇಳೆ ಅದಕ್ಕೆ ನಾನು ಯಾವುದಾದರೂ ಆಂಗ್ಸೈಟಿಯಲ್ಲಿ ಇದ್ದೀನಿ ಅಂತ ಕಾಣಿಸಿದ್ರೆ ಅದು ಬಂದು ಸ್ವಲ್ಪ ಹೊತ್ತು ನನ್ನ ಬಳಿ ಕೂತ್ಕೊಳ್ಳಲು ಪ್ರಯತ್ನಿಸತ್ತೆ. ನನಗೆ ಇದು ತಿಳ್ಕೋಬೇಕಿದೆ, ಅದು ಏನು ಶೋ ಮಾಡ್ತಿದೆ. ಯಾಕಂದ್ರೆ ಬೆಕ್ಕಿಗೆ ಏನೂ ಅರಿವಿಲ್ಲ ನನ್ನ ಲಾಭ ಇದೆಯೋ ಇಲ್ಲವೋ ಅಂತ. ಹಾಗಾದ್ರೆ ಆ ರೀತಿಯ ಪ್ರೀತಿ purity ಯಲ್ಲಿ ಕೌಂಟ್ ಆಗತ್ತಾ?
ಕನಿಷ್ಠ ಪಕ್ಷ ಅಷ್ಟನ್ನಾದರೂ ನಾವು ಮಾಡಿದರೆ ಸಾಕು ಅಲ್ವಾ? ಅಂದರೆ ಯಾರಾದರೂ ನಮಗೆ ಒಂದು ರೊಟ್ಟಿ ಕೊಟ್ಟಿದ್ದಾರೆ ಅಂದಾಗ ನಮಗೆ ಯಾವ ಮಟ್ಟದವರೆಗೆ ಅರ್ಥ ಆಗತ್ತೋ ಆ ಪೂರ್ಣ ಮಟ್ಟಕ್ಕೆ ನಾವು ಅವರಿಗೆ ಸಹಾಯ ಮಾಡೋಣ. ಆದರೆ ನಿಜ ಹೇಳಬೇಕೆಂದರೆ ನಾವು ಅಷ್ಟೂ ಸಹ ಮಾಡೋದಿಲ್ಲ ಅಲ್ವಾ? ಹಾಗಾದ್ರೆ ಆ ಬೆಕ್ಕು ಏನನ್ನ ತೋರಿಸ್ತಿದೆಯೋ ಅದು ಸಾಮಾನ್ಯ ಮನುಷ್ಯನ ವರ್ತನೆಗಿಂತ ಮೇಲಿನ ಮಾತಾಗಿದೆ. ನೋಡಿ, ಒಟ್ಟು ಮೂರು ಲೆವೆಲ್ಸ್ ಇವೆ. ಒಂದು ಪ್ರಾಣಿಯದ್ದು ಇರತ್ತೆ, ಅದು ಮಿಡಲ್ ಲೆವೆಲ್. wisdom ಮತ್ತು philosophy ನಿಮ್ಮನ್ನ ಎಲ್ಲಿಗೆ ಕರೆದುಕೊಂಡು ಹೋಗಲು ಬಯಸುತ್ತದೆಯೋ ಅದು ಟಾಪ್ ಮೋಸ್ಟ್ ಲೆವೆಲ್. ಮತ್ತೆ ಈ ಸಾಮಾಜಿಕ ಜೀವಿ ಇರುತ್ತಾನಲ್ಲ, ಸಾಮಾನ್ಯವಾಗಿ ಕಂಡೀಷನ್ ಜೀವಿ, ಅದು bottom ಮೋಸ್ಟ್ ಲೆವೆಲ್. ಸಾಮಾನ್ಯವಾಗಿ ನೀವು ಒಂದ್ ವೇಳೆ ಪ್ರಾಣಿಯ ಜೊತೆ ಒಳ್ಳೆಯ ವರ್ತನೆ ಮಾಡಿದ್ರೆ ಅದರಲ್ಲಿರುವ ಸೀಮಿತ ಸಾಮರ್ಥ್ಯದಿಂದ ಅದರ ತಿಳುವಳಿಕೆಗೆ ಎಷ್ಟು ಬರುತ್ತೋ ಅಷ್ಟು ಅದು ಅದರ ಲೆಕ್ಕದಲ್ಲಿ ನಿಮ್ಮ ಜೊತೆ ಒಳ್ಳೆಯದಾಗಿಯೇ ವರ್ತಿಸತ್ತೆ. ಅದಕ್ಕಿಂತ ಹೆಚ್ಚು ಅದಕ್ಕೆ ಬರೋದಿಲ್ಲ, ಅದು ಅಷ್ಟನ್ನಂತೂ ಮಾಡತ್ತೆ. ಸೊಸೈಟಿ ಅಷ್ಟೂ ಸಹ ಮಾಡೋದಿಲ್ಲ. ಇಲ್ಲಿ ನೀವಂತೂ ಸಾಕಷ್ಟು ವಿಷಯಗಳನ್ನ ಫೇಕ್ ಮಾಡಬಹುದು. ಹಾಗಾಗಿ ಪ್ರೀತಿ ಅಂದ್ರೆ ಲೋಭ ಆಗಿಬಿಡತ್ತೆ, ಸರಿ ತಾನೇ? ಆಮೇಲೆ ಇನ್ನೊಂದು ಪ್ರೀತಿ ಇರತ್ತೆ, ಅದು ಪ್ರಾಣಿಗಿಂತ ಮೇಲಿನದ್ದು, ಟಾಪ್ ಮೋಸ್ಟ್ ಲೆವೆಲ್. ಅದು ಇನ್ನು ಮುಂದಿನ ಮಾತಾಗಿದೆ. ಅದು ಏನಂದ್ರೆ, ನಾನು ನಿನಗೆ ಕೇವಲ ನನಗೆ ಸರಿ ಇದೆ ಅಂತ ಅನಿಸಿದ್ದನ್ನೇ ಕೊಡೋದಿಲ್ಲ. ನಾನು ನಿನ್ನನ್ನ ತಿಳಿದುಕೊಂಡು ನಿನ್ನ ಪಾಲಿಗೆ ಏನು ಸರಿ ಇದೆಯೋ ಅದನ್ನ ನಿನಗೆ ಕೊಡ್ತೀನಿ. ಆ ಕೆಲಸ ಬೆಕ್ಕಿನಿಂದ ಮಾಡಲು ಸಾಧ್ಯವಿಲ್ಲ. ಆದ್ರೆ ಪ್ರಾಣಿಗಳು ತೋರುವ ವರ್ತನೆಯು ಹೆಚ್ಚಿನ ಮನುಷ್ಯರು ತೋರಿಸುವ ವರ್ತನೆಗಿಂತ ಹೆಚ್ಚು ಶ್ರೇಷ್ಠವಾಗಿದೆ.
ಧನ್ಯವಾದಗಳು ಸರ್.